ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆರಾಧನಾ ಕೊಟ್ಲಲ್ಲಪ್ಪ ಅಮ್ಮುಗೆ shock. Oh my god, shock treatment ಕೊಟ್ಬಿಟ್ಲ. ಏನಾಗ್ತದೆ ಈ ಕಡೆ? ಅಮ್ಮು ಪ್ಲ್ಯಾನ್ ಉಲ್ಟಾ ಹೊಡಿತಾ. ದೇವಸ್ಥಾನಕ್ಕೆ ಹೋಗೋಕೆ ಎಲ್ಲ ಕೂಡ ಪ್ರಿಪ್ರೇಷನ್ ಆಗ್ತದೆ. ದೇವಸ್ಥಾನಕ್ಕೆ ಹೊರಟ್ರಾ ಇಲ್ವಾ, ಅಲ್ಲಿ ಇನ್ನೇನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಕೆಲಸ ಮಾಡ್ತಿದ್ದಾರೆ. ಈ ಕಡೆ ಅಮ್ಮು ಅದನ್ನು ದೂರದಿಂದಾನೇ ಗಮನಿಸ್ತಿದ್ದಾಳೆ ಅವರಿಬ್ಬರನ್ನ ಕೂಡ. ಆದರೆ ಇಬ್ರಿಗೂ ಕೂಡ ಗೊತ್ತಿಲ್ಲ ಅಮ್ಮು ನಮ್ಮನ್ನು ಗಮನಿಸ್ತಿದ್ದಾರೆ ಅಂತ. ಈ ಕಡೆ ಆರಾಧನಾ ಅಂತೂ ನನಗೂ ಕೂಡ ಕೆಲಸ ಮಾಡಿ ಮಾಡಿ ಸಾಕಾಗದ ಅಂತ ಹೇಳ್ತಿದ್ರೆ ಸುಮ್ಮನೆ ಕೆಲಸ ಮಾಡ್ರಿ ಅಂತ ಸುಶಾಂತ್ ಹೇಳ್ತಾನೆ. ಇಲ್ಲ ಏನಾದರೂ ಕುಡಿಲೇಬೇಕು, ಬಾಯಿ ಒಣಗ್ತದೆ, ನಾನು ಜ್ಯೂಸ್ ತೊಗೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಜ್ಯೂಸ್ ತೊಗೊಂಡು ಬರ್ತಾಳೆ. ತಗೊಳ್ಳಿ ಬಿಸಿ ಬಿಸಿ ಜ್ಯೂಸ್ ಅಂತ ಹೇಳ್ತಿದ್ರೆ ಏನ ಅಂತ ಸುಶಾಂತ್ ಹೇಳ್ತಿದ್ರೆ, ಅಯ್ಯೋ ಬಿಸಿ ಬಿಸಿ ಕಾಫಿ ಅಂತ ಹೇಳಿ ಹೇಳಿ ಅಭ್ಯಾಸ, ಸಾರಿ ಸಾರಿ, ತಂಡ ತಂಡ ಜ್ಯೂಸ್ ತಗೊಳ್ಳಿ ಕೊಡಿರಿ ಅಂತ ಹೇಳ್ತಾರೆ. ಈ ಕಡೆ ಸರಿ ಆಯಿತು ಅಂತ ಸುಶಾಂತ್ ಹಾಗೆ ಇಲ್ಲಿ ಆರಾಧನಾ ಇಬ್ಬರು ಕೂಡ ಕುಡಿತಾರೆ. ಬಾಯಿ ತುಂಬ ಕಲೆ ಮಾಡ್ಕೊಂಬಿಟ್ಟಿದ್ದಾಳೆ ಆರಾಧನಾ. ಈ ಕಡೆ ಸುಶಾಂತ್ ಹೇಳ್ತಿದ್ದಾರೆ ಒರ್ಸ್ಕೊಳ್ಳಿ ಒರ್ಸ್ಕೊಳ್ಳಿ ಕೆನ್ನೆನ ಅಂತ. ಬಟ್ ಸುಶಾಂತ್ ಅಂದ್ಕೊಂಡು ಸುಶಾಂತ್ ಒರ್ಸೋಕೆ ಹೋದರೆ ನಂದಲ್ಲ ನಿಮ್ಮದು ಅಂತ ಹೇಳ್ತಾರೆ. ಹೇಗೋ ಒರ್ಸ್ಕೋತಾಳೆ, ಬಟ್ ಅವಳಿಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಆರಾಧನೆಗೆ ಎಲ್ಲಿ ಅಂತ. ತಕ್ಷಣ ಸುಶಾಂತೆ ಬಾಯನ್ನು ಕ್ಲೀನಾಗಿ ಹಾಗೆ ಒರೆಸ್ತಾರೆ. ಇದನ್ನ ಯಾವುದನ್ನು ಕೂಡ ನೋಡಿ ಅಮ್ಮಗೆ ಸಹಿಸೋಕ್ಕಾಗ್ತಿಲ್ಲ. ಹಾಗೆ ಇಬ್ಬರ ನಡುವೆ ಒಂದು ಪ್ರೀತಿಯ ಜುಲ್ ಅಂತ ಈ ಕಡೆ ಜಲಕ್ ಕಾಣಿಸುತ್ತೆ. ನಂತರ ಕೆಲಸದ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಹೀಗೆ ಕೆಲಸ ಮಾಡ್ತಾ ಮಾಡ್ತಾ ಅಮ್ಮು ಅವರನ್ನು ಗಮನಿಸ್ತಿರುವುದನ್ನು ನೋಡೇ ಬಿಡ್ತಾಳೆ ಆರಾಧನಾ. ಯಾಕೆ ನಾವಿಬ್ಬರು ಹೇಗಿದ್ದೀವಿ ಅಂತ ತಿಳ್ಕೊಂಡು ಬೆಂಕಿ ಇಡೋದಕ್ಕೆ ನೋಡ್ತಾ ಇದೆಯಾ ನೋಡು, ಈಗ ಹೇಗೆ ನಿನಗೆ ಕರೆಂಟ್ ಶಾಕ್ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ. ರಾಜ್ ಸ್ವಲ್ಪ ಲ್ಯಾಪ್ಟಾಪ್ ಚಾರ್ಜರ್ ಕೊಡ್ತೀರಾ ಅಂತ ಹೇಳಿ ಚಾರ್ಜಸ್ ತೊಗೋತಾಳೆ. ಚಾರ್ಜರ್ ತೊಗೊಂಡಿದ್ದೆ, ಹೋಗಿ ಚಾರ್ಜ್ ಹಾಕಬೇಕಿದ್ರೆ ಅಯ್ಯೋ ಅಂತ ಹೇಳಿ ಕರೆಂಟ್ ಹೊಡೆದಾಗೆ ನಟನೆ ಮಾಡ್ತಿದ್ದಾಳೆ. ಈ ಕಡೆ ಸುಶಾಂತ್ ಬಂದಿದ್ದೆ, ಏನಾಯಿತು ಏನು ಸರಿಯಾಗಿ ಹಾಕೋದಲ್ವಾ, ಏನಾದರೂ ನಿಮ್ಗೆ ಹೆಚ್ಚು ಕಡಿಮೆ ಆಗಿದ್ರೆ ನನಗೇನು ಮಾಡಬೇಕಿತ್ತು, ಎಷ್ಟು ಗಾಬರಿ ಆಗ್ತದೆ ಗೊತ್ತಾ ಅಂತ ಹೇಳಿ ಪ್ರೀತಿಯಿಂದ ಓಲೈಸ್ತಿದ್ದಾರೆ. ಇದನ್ನು ನೋಡಿದ್ದೆ ಅಮ್ಮುಗೆ ಸಹಿಸೋಕೆ. ನಂತರ ಈಗ ಹೇಗಿದೆ ಅಂತ ಹೇಳ್ತಿದ್ರೆ ಈ ಕಡೆ ಸಾರಿ ರಾಜ್, ಆ ಅಮ್ಮುಗೆ ಶಾಕ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ನಿಮಗೆ ಈ ರೀತಿ ಸುಳ್ಳು ಹೇಳ್ತಿದ್ದೀನಿ, ಶಾಕ್ ಹೊಡಿತು ಅಂತ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಅಂದ್ಕೊಂಡಿದ್ದೆ. ನೀವೀಗ ನನಗೆ ಕಾಳಜಿಯಿಂದ ಪ್ರೀತಿ ತೋರಿಸಿದ್ರಲ್ವ, ಈಗ ಎಲ್ಲ ನೋವು ಕೂಡ ಕಡಿಮೆ ಆಗೋಯ್ತು ಅಂತಿದ್ದಾರೆ. ಈ ಕಡೆ ಅಮ್ಮುಗೆ ಅದನ್ನು ನೋಡಿ ಸಹಿಸೋಕ್ಕಾಗೋದಿಲ್ಲ, ಫುಲ್ ಟೆನ್ಷನ್ ಮಾಡ್ಕೊಂಡಿದ್ರೆ ಗಣಪತಿ ಅಂಕಲ್ ಬರ್ತಾರೆ. ಅದಕ್ಕೂ ಮುನ್ನ ಇಲ್ಲಿ ಮಹೇಶ್ ಅವರು ಹೇಳಿದ ಮಾತುಗಳನ್ನ ನೆನಪು ಮಾಡ್ಕೊತಿದ್ದಾರೆ. 2 ಲಕ್ಷ ಬೇಕು, ಇಲ್ಲ ಅಂದರೆ ಧರ್ಮ ಸರ್ ಎಲ್ಲಿ ಸಿಗ್ತಾರೆ ಹೇಳಿ ಹಾಗೆ ಹೀಗೆ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಅಪ್ಸೆಟ್ ಆಗ್ತಿದ್ದಾಳೆ ಈ ಕಡೆ ಅಮ್ಮು. ನಂತರ ಗಣಪತಿ ಅಂಕಲ್ ಬಂದಿದ್ದೆ, ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗ್ತಿದ್ಯಾ ಅಲ್ವಾ ಅಮ್ಮು ಅಂತ ಹೇಳ್ತಿದ್ರೆ, ಏನು ಆಗ್ತಿದೆ ನಾವು ಅನ್ಕೊಂಡಾಗೆ ಏನೂ ಕೂಡ ಆಗ್ತಿಲ್ಲ ಅಂತಿದ್ರೆ ಏನು ಮಾತಾಡ್ತಿದ್ಯಾ ಅಮ್ಮು ಅಂದಾಗ, ಹೌದು ಅಮ್ಮ ನೋಡಿದ್ರೆ ಆರಾಧನಾ ಕಂಡ್ರೆ ಉರಿದು ಬೀಳ್ತಿದ್ರು, ಆದರೆ ಈಗ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ಅಕ್ಕ ಈ ರೀತಿ ಪಕ್ಷ ಬದಲಾಯಿಸ್ತಾಳೆ ಅಂತ ಗೊತ್ತಿರಲಿಲ್ಲ ಬಿಡು, ಅಕ್ಕ ಪಕ್ಷ ಬದಲಾಯಿಸಿದ್ರೆ ಏನಂತ, ಸುಶಾಂತ್ಗೆ ಆರಾಧನಾ ಕಂಡ್ರೆ ಆಗೋದಿಲ್ವಲ್ಲ ಅಂತ ಹೇಳ್ತಿದ್ದಾರೆ ಗಣಪತಿ.
ಇಲ್ಲ, ಸುಶಾಂತ್ ಕೂಡ ಆರಾಧನಾ ಜೊತೆ ಕ್ಲೋಸ್ ಆಗ್ತಿದ್ದಾನೆ. ಆರಾಧನಾ ನಮಗೆ ಮಾಡಿದ ಚಾಲೆಂಜ್ ಪ್ರಕಾರನೇ ಸುಶಾಂತ್ಗೆ ಕ್ಲೋಸ್ ಆಗ್ತಿದ್ದಾಳೆ.
ನಮ್ಗೇನೂ ಕೂಡ ಮಾಡೋಕ್ಕಾಗ್ತಿಲ್ಲ, ಇಬ್ಬರು ಕೂಡ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ ಅಂತಿದ್ರೆ, ಹೌದಾ, ಅಯ್ಯೋ ಹಾಗಿದ್ರೆ ಎಲ್ಲ ಕೂಡ ಅಟೋ ಫ್ಲಾಪ್ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಮಹೇಶ್ ಬೇರೆ ದುಡ್ಡು ಕೊಡು ದುಡ್ಡು ಕೊಡು ಅಂತ ಹೇಳಿ ಗೋಲ್ ಇಡಿಸ್ತಿದ್ದಾನೆ. 10 ಲಕ್ಷ ಮಾತಾಗಿತ್ತು, ಆದರೆ ಈಗ 15 ಲಕ್ಷ ಕೇಳ್ತಿದ್ದಾನೆ ಅಂದಾಗ ಏನು ನೀನು ಒಪ್ಕೊಂಬಿಟ್ಯಾ ಅಂದಾಗ ಇಲ್ಲ ಒಪ್ಕೊಳ್ಳಿಲ್ಲ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಾವು ಸಾಕಿದ ನಾಯಿ ನಮ್ಮನ್ನೇ ಕಚ್ಚೋಕೆ ಬರ್ತಿದ್ಯಾ ಅಂತ ಹೇಳ್ತಿದ್ರೆ, ಕೊಡಲಿಲ್ಲ ಅಂದರೆ ಇನ್ಸ್ಟಾಲ್ಮೆಂಟಲ್ಲಿ 2 ಲಕ್ಷ ರೂಪಾಯಿ ಕೇಳ್ತಿದ್ದಾನೆ, ಕೊಡಲಿಲ್ಲ ಅಂದರೆ ಅಪ್ಪಂಗೆ ಎಲ್ಲ ವಿಷಯ ನಮ್ಮ ಬಗ್ಗೆ ಹೇಳ್ಬಿಡ್ತಾನಂತೆ ಅಂತ ಹೇಳ್ತಿದ್ರೆ, ನೀನೇನು ವರಿ ಮಾಡ್ಕೋಬೇಡ ಅಮ್ಮು, ಎಲ್ಲ ಕೂಡ ಸರಿ ಹೋಗುತ್ತೆ, ಈಗೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾನೆ.
ನಂತರ ಸಾವಿತ್ರಿ ಅವರು ಆರಾಧನನ ಕರೆದಿದ್ದಾರೆ. ಅತ್ತೆ ನನ್ನನ್ನು ಕರೆದ್ರ ಅಂತ ಕೇಳ್ತಿದ್ರೆ, ನಾಳೆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಬೇಕು, ರೆಡಿ ಆಗುವ ಅಂದಾಗ ನಿಜವಾಗ್ಲೂ ಅತ್ತೆ ಖಂಡಿತ ಖುಷಿ ಆಗ್ತದೆ, ಹಾಗಿದ್ರೆ ನೀವು ನನ್ನನ್ನು ಸೊಸೆ ಅಂತ ಒಪ್ಕೊಂಡಿದ್ದೀರ ಅಲ್ವಾ ಅಂತ ಕೇಳ್ತಿದ್ರೆ, ಯಾಕೆ ಏನೇನೋ ಅನ್ಕೋತೀಯ, ಯಾವಾಗಲೂ ಕೂಡ ನಾನು ಹೇಳಿದ್ನ ಆ ರೀತಿ ಏನಿಲ್ಲ, ನಿನಗೆ ಗುರುಗಳು ಹೇಳಿದಾರಲ್ವ ವ್ರತ ಮಾಡಬೇಕು ಅಂತ ಅಮ್ಮನವ್ರ ಹತ್ರ, ನಮ್ಮದು ದೇವರು ಕೂಡ ಅಮ್ಮನವ್ರೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾಳೆ ಮಂಗಳವಾರ ಹೇಗೋ ವ್ರತ ಮಾಡಿದ್ರೆ ಖಂಡಿತ ಫಲಿಸತ್ತೆ, ಮಂಡಿ ನಮಸ್ಕಾರ ಮಾಡಿದ್ರೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನೀವು ವ್ರತ ಮಾಡಬೇಕು ಅಂತಿರೋದು ಗುರುಗಳು ಹೇಳಿದ್ದು ಮಾತನ್ನು ಕೇಳಿ ಅಂದಮೇಲೆ ನಾವಿಬ್ಬರು ಚೆನ್ನಾಗಿರ್ಬೇಕು ಅಂತ ಅನ್ನಿಸ್ತದೆ ಅಲ್ವಾ, ಹಾಗಿದ್ರೆ ನನ್ನನ್ನು ಸೊಸೆ ಅಂತ ಒಪ್ಕೊಂಡಿದ್ರ ಅಂತಾನೆ ಅಲ್ವಾ ಅಂತ ಆರಾಧನಾ ಹೇಳ್ತಿದ್ರೆ, ಆ ರೀತಿ ಏನೂ ಇಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಅನ್ಕೋಬೇಡ, ಈ ಮನೇಲಿ ನೆಮ್ಮದಿ ಇಲ್ಲ, ನೀವಿಬ್ಬರಿಂದ ದಿನ ನೆಮ್ಮದಿ ಸಮಾಧಾನ ಇಲ್ವೇ ಇಲ್ಲ, ನೆಮ್ಮದಿ ಹಾಳಾಗ್ತದೆ, ಅದಕ್ಕೋಸ್ಕರ ನೆಮ್ಮದಿ ಇರಬೇಕು ಅಂತಷ್ಟೇ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಇನ್ನೂ ಯಾಕೆ ನಿಂತಿದ್ಯಾ ಹೊರಡು ಅಂತ ಹೇಳ್ತಾ ಇದ್ರೆ, ಇಷ್ಟ ಇದ್ರೆ ಮಾಡು, ಇಲ್ಲ ಅಂದರೆ ಮಾಡಬೇಡ ಅಂತಾರೆ ಸಾವಿತ್ರಿ ಅವರು. ಇಲ್ಲ ಅತ್ತೆ ಮಾಡ್ತೀನಿ, ಖಂಡಿತ ಮಾಡೇ ಮಾಡ್ತೀನಿ, ಆದರೆ ಈಗ ಎಲ್ಲ ಕಷ್ಟಗಳ ಮಧ್ಯೆ ಕೂಡ ಒಂದು ಖುಷಿ ಆಗ್ತದೆ. ನೀವು ಮೊದಲು ನನ್ನ ಜೊತೆ ಮಾತಾಡ್ತಾನೆ ಇರಲಿಲ್ಲ, ನಾನು ಎದುರುಗಡೆ ಬಂದರೆ ಹಾಗೆ ಮಾತಾಡದೆ ಹೋಗ್ಬಿಡ್ತಿದ್ರೆ, ಈಗ ನೀವು ನನ್ನ ಜೊತೆ ಮಾತಾಡ್ತಿದ್ರೆ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನಿಮಗೆ ನಾನು ಮತ್ತು ಸುಶಾಂತ್ ಇಬ್ಬರು ಕೂಡ ಚೆನ್ನಾಗಿರಬೇಕು, ಒಟ್ಟಿಗೆ ಬಾಳಬೇಕು ಅನ್ನೋ ಆಸೆ ಇದೆ ಅನ್ನೋದು ನನಗೆ ಅರ್ಥ ಆಗ್ತದೆ ಅಂತ ಹೇಳ್ತಿದ್ರೆ, ಆ ರೀತಿ ಏನಿಲ್ಲ, ನನ್ನ ಮಗ ನನಗೆ ಚೆನ್ನಾಗಿರ್ಬೇಕು ಅಷ್ಟೇ, ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಿದ್ದೀನಿ, ಇದರಲ್ಲಿ ನಂದು ಕೂಡ ಸ್ವಾರ್ಥ ಇದೆ ಅಂತ ಸಾವಿತ್ರಿ ಅವರು ಹೇಳ್ತಾರೆ. ನಂತರ ಈ ಕಡೆ ಸಾವಿತ್ರಿ ಅವರು ಹೊರಡ್ತಿರ್ತಾರೆ. ಅಷ್ಟರಲ್ಲಿ ನಿಂತ್ಕೊಳ್ಳಿ ಅತ್ತೆ ಒಂದು ನಿಮಿಷ, ನೀವು ನೀರು ತೋರೋಕೆ ಅಂತ ಬಂದವರು ಹಾಗೆ ಹೋಗ್ತಿದ್ರಲ್ಲ, ಮತ್ತೆ ಬರಬೇಕಾಗತ್ತೆ ಅಂತ ಕರೆದೆ ಅಂತ ಬಾಟಲ್ಗೆ ನೀರು ತುಂಬಿಸ್ಕೊಡ್ತಾಳೆ. ಇದರಿಂದ ಆಲ್ರೆಡಿ ಕರೆಕ್ತಿದ್ದಾರೆ ಸಾವಿತ್ರಿ ಅವರು. ಗುಡ್ ನೈಟ್ ಅತ್ತೆ ಅಂದಾಗ ಗುಡ್ ನೈಟ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇದರಿಂದ ಆರಾಧನೆಗೆ ತುಂಬಾ ಖುಷಿ ಆಗುತ್ತೆ. ನಂತರ ಇಲ್ಲಿ ಸುಶಾಂತ್ ರೂಮಲ್ಲಿ ಮುಖಕ್ಕೆ ಕ್ರೀಮ್ ಹಾಕೋತಿದ್ರೆ ಬಂದಿದ್ದೆ ಅಪ್ಕೋತಾರೆ. ಇದರಿಂದಾಗಿ ಮುಖಕ್ಕೆ ಕ್ರೀಮ್ ಆಗ್ಬಿಡುತ್ತೆ ಆರಾಧನೆಗೆ. ನೋಡಿ ನಿಮ್ಮ ಮುಖ ಅಂತ ಸುಶಾಂತ್ ಹೇಳ್ತಿದ್ರು, ಮೊದಲು ನಿಮ್ಮ ಮುಖ ನೋಡ್ಕೊಳ್ಳಿ ಅಂತ ಸುಶಾಂತ್ ಹೇಳ್ತಾನೆ. ದಯವಿಟ್ಟು ಪ್ಲೀಸ್ ಒರೆಸ್ರಿ ನನ್ನ ಮುಖನ ಅಂತ ಆರಾಧನಾ ಕೇಳ್ತಿದ್ರೆ, ನಾನು ಯಾಕೆ ಒರೆಸ್ಲಿ, ಕೈ ಗಟ್ಟಿ ಆಗಿದೆ ಅಲ್ವಾ, ನಿಮಗೆ ನೀವೇ ಒರೆಸ್ಕೊಳ್ಳಿ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಹ್ಯಾಂಡ್ ಕರ್ಚೀಫ್ ಥರ ಶರ್ಟ್ಗೆ ಒರೆಸ್ಕೊಂಡ್ಬಿಟ್ರೆ ಏನು ಕರ್ಚೀಫ್ ಅನ್ಕೊಂಡಿದ್ರ, ಹಾಗೆ ಹೀಗೆ ಅಂತ ಇಬ್ಬರು ಕೂಡ ಜೋರಾಗಿ ಮಾತಾಡ್ತಿದ್ದಾರೆ. ಮುದ್ದು ಮುದ್ದು ಪೆದ್ದು ಪೆದ್ದಾಗಿ ಜಗಳ ಮಾಡ್ಕೋತಿದ್ದಾರೆ. ನಿಮ್ಮದು ಅತಿ ಆಗ್ತದೆ ಅಂತ ಹೇಳಿ ಮಲ್ಕೊಳ್ಳೋಕೆ ಹೋದರೆ ಅಲ್ಲೂ ಕೂಡ ಸಾರಿ ಒಂದು ನಿಮಿಷ ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು ಅಂತ ಹೇಳ್ತಿದ್ದಾಳೆ ಆರಾಧನಾ. ಕೇಳೋಕೆ ಸುಶಾಂತ್ ರೆಡಿ ಇಲ್ಲ. ಈ ಕಡೆ ಬೆನ್ನ ಹಿಂದೆ ಸಾರಿ ಅಂತ ಅಂಟಿಸ್ಕೊಂಡಿದ್ದಾಳೆ. ನೋಡೋಕ್ಕಾಗದೆ ಮಲ್ಕೊಳ್ಳೋಕೆ ಹೋದರೆ ಹಾಸಿಗೆ ಮೇಲೆ ಸಾರಿ ಅಂತಿದೆ.
ಆ ಕಡೆ ತಿರ್ಕೊಂಡು ನೋಡೋಕೆ ಹೋದರೆ ಲೈಟ್ ಆಫ್ ಮಾಡೋಣ ಅಂತ ಅಲ್ಲಿ ಸಾರಿ ಇದೆ. ಎಲ್ಲಾನು ಕಿತ್ತು ಡಸ್ಟ್ಬಿನ್ಗೆ ಹಾಕೋಣ ಅಂತ ಹೋದರೆ ಅಲ್ಲೂ ಕೂಡ ಸಾರಿ ಇದೆ. ಏನ್ರಿ ಇದು ಅತಿ ಆಗ್ತಿದೆ ಅಂತ ಅನ್ನಿಸ್ತಿಲ್ವಾ? ಸುಮ್ಮನೆ ಯಾಕೆ ಈ ರೀತಿ ಆಡ್ತಿದ್ರ ಅಂದಾಗ ನಿಜ ಹೇಳಬೇಕು ಅಂದರೆ ನೀವು ಸಾರಿ ಕೇಳಬೇಕಿತ್ತು, ಸುಳ್ಳು ಹೇಳಿ ಹೋಗಿದ್ದು ನೀವು, ಅದು ಕೂಡ ನಾನೇ ಸಾರಿ ಕೇಳ್ತಿದ್ದೀನಿ. ಇಷ್ಟಾದರೂ ನಿಮ್ಮ ಆ್ಯಟಿಟ್ಯೂಡ್ ಈಗೋಗೇನು ಕಡಿಮೆ ಇಲ್ಲ ಅಲ್ವಾ? ನಿಮಗೆ ನಾನು ಬೇಕಾಗಿಲ್ಲದೆ ಇರ್ಬೋದು, ಆದರೆ ನನ್ನ ಗಂಡ ನನಗೆ ಬೇಕು, ಅದಕ್ಕೋಸ್ಕರ ಮಾಡ್ತಿದ್ದೀನಿ. ನೀವು ನನ್ನನ್ನು ಕ್ಷಮಿಸೋದಕ್ಕ ನಾನು ಕೇಳ್ತಾನೆ ಇರ್ತೀನಿ. ಏನು ಯಾಕೆ ಸರಿ ಆಯಿತು ಬಿಡು ಅಂತ ಹೇಳೋಕ್ಕಾಗಲ್ವಾ ಅಂತ ಕೇಳ್ತಿದ್ದಾಳೆ ಆರಾಧನಾ. ಇಲ್ಲ, ಅದು ಅಷ್ಟು ಸುಲಭಕ್ಕೆ ಬಿಡೋಕ್ಕಾಗಲ್ಲ ಅಂತ ಸುಶಾಂತ್ ಹೇಳ್ತಾರೆ. ಸರಿ ಆಯಿತು, ನಾಳೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ನಾನು ಅಲ್ಲಿ ಉಪವಾಸದ ಜೊತೆಗೆ ಮಂಡಿಯೂರಿ ನಮಸ್ಕಾರ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರೆ ಮಾಡ್ಕೊಳ್ಳಿ, ನಾನೇನು ಮಾಡಿ ಅಂತ ಹೇಳ್ದೆ, ನಿಮಗೆ ನೀವು ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ, ಅದು ಯಾವುದು ಕೂಡ ನಂಗೆ ಮ್ಯಾಟರ್ ಅಲ್ಲ ಅಂತಾರೆ. ನಾನು ಅದನ್ನು ಮಾಡ್ತಿರೋದು ನಮ್ಮಿಬ್ರಿಗೋಸ್ಕರ, ಯಾವ ರೀತಿ ಮಾತಾಡ್ತೀರಾ ನೋಡಿ, ಹಾಗಿದ್ರೆ ನನಗೆ ಮಾತ್ರ ಬೇಕಾ ಅಂತ ತುಂಬ ವಿಚಾರ ಮಾಡಿಕೊಂಡು ಆರಾಧನಾ ಅಲ್ಲಿಂದ ಹೊರಡ್ತಾಳೆ.
ನಂತರ ಆರಾಧನಾ ಸೋರಿನ ನೋಡಿ ಸುಶಾಂತ್ಗೆ ಖುಷಿ ಆಗ್ತದೆ. ಜೊತೆಗೆ ಈ ಕಡೆ ಬೆಳಗ್ಗೆ ಆಗಿದೆ, ದೇವ್ರ ಹತ್ರ ಸಾವಿತ್ರಿ ಅವರು ದೇವ್ರ ಮುಂದೆ ನಿಂತು ನನ್ನ ಮನೇಲಿ ನೆಮ್ಮದಿ ಇರಲಿ, ನನ್ನ ಮಗ ಸೊಸೆ ಇಬ್ಬರು ಕೂಡ ಚೆನ್ನಾಗಿರಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು, ಮನೆ ದೇವ್ರ ವ್ರತಕ್ಕೆ ಹೋಗ್ತಿದ್ದೇವೆ, ವ್ರತ ಸರಿಯಾಗಿ ಆಗುವ ಹಾಗೆ ಮಾಡು ದೇವ್ರಿ ಅಂತ ಕೇಳ್ಕೊತಾರೆ. ನಂತರ ಈ ಕಡೆ ಆರಾಧನಾನ ನೀರು ಕೊಡ್ತಿಲ್ಲ ಅಲ್ವಾ, ವ್ರತಕ್ಕೆ ಎಲ್ಲ ಕೂಡ ಸಿದ್ಧತೆ ಆಗಿದೆ ಅಲ್ವಾ, ಎಲ್ಲ ಟವಲೆಲ್ಲ ತೊಗೊಂಡಿದ್ಯಾ ಅಲ್ವಾ, ಹಾಗೆ ಹಾಗೆ ಅಂತ ವಿಚಾರ ಮಾಡ್ತಿದ್ದಾರೆ. ಸುಶಾಂತ್ ರೆಡಿ ಅನ್ನ ಅಂತ ಕೇಳ್ತಿದ್ರೆ ದಯವಿಟ್ಟು ಮತ್ತೆ ನೀವೇ ಒಮ್ಮೆ ಹೇಳ್ಬಿಡಿ ಅಂತ ಕೇಳ್ಕೊತಿದ್ದಾಳೆ ಆರಾಧನಾ. Because ಬರ್ತಾರೋ ಇಲ್ವೋ ಅಂತ ಅನುಮಾನ ಇದೆ, because ಇನ್ನೂ ಕೂಡ ಸುಶಾಂತ್ ಕೆಳಗಡೆ ಇಲ್ಲಿ ಬಂದಿಲ್ಲ. ಸುಶಾಂತ್ನ ಕರೀತಿದ್ದಾಗೆ ಸುಶಾಂತ್ ರೆಡಿನೇ ಆಗಿಲ್ಲ. ಎಲ್ಲಿಗೆ ಅಮ್ಮ ಏನು ಅಂತ ಕೇಳ್ತಿದ್ದಾನೆ. ನಾನು ಬರಲ್ಲ ಅಂತಿದ್ದಾನೆ. ಯಾಕೆ ಮನೆ ದೇವ್ರಿಗೆ ಹೋಗ್ತಿರೋದು ನಿಮಗೋಸ್ಕರ, ಸುಮ್ಮನೆ ಬಾ ಅಂತಿದ್ರೆ ಅಯ್ಯೋ ಇದರಿಂದ ಏನೂ ಕೂಡ ಪ್ರಯೋಜನ ಇಲ್ಲ, ಕೆಲವೊಬ್ಬರು ಮನಸ್ಸು ಸರಿ ಇರಬೇಕಷ್ಟೇ ಅಂತಂದರೆ ಸುಮ್ಮನೆ ನನಗೆ ಕೋಪ ಬರೆಸ್ಬೇಡ, ಸುಮ್ಮನೆ ಇಲ್ಲಿ ಹೋಗಿ ರೆಡಿಯಾಗಿ ಬಾ ಅಂತ ಹೇಳಿ ಬೈದು ಕಳಿಸ್ತಾರೆ ಸಾವಿತ್ರಿ ಅವರು. ನಂತರ ಅಮ್ಮು ಮತ್ತು ಗಣಪತಿ ಅಂಕಲ್ ಇಬ್ಬರು ಕೂಡ ರೆಡಿಯಾಗಿ ಬರ್ತಾರೆ. ನಾವು ರೆಡಿ ಅಂದಾಗ ಒಂದು 10 ನಿಮಿಷ ಕಾಯಬೇಕು, ಸುಶಾಂತ್ ರೆಡಿ ಆಗ್ತಿದ್ದಾನೆ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ಆದರೆ ನಡುವೆ ಮಹೇಶ್ ಅವರು ಎಂಟ್ರಿ ಕೊಟ್ಟಿದ್ದೆ, ಈ ಕಡೆ ಅಮ್ಮು ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅನ್ನೋ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.